ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಎಲ್ಲ ವೀಕ್ಷಕರಿಗೂ ಕೂಡ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಶಿವ ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ನೋಡಿ, ಶಿವರಾತ್ರಿ ಅಮಾವಾಸ್ಯೆ ಯಾವ ರೀತಿ ಆಚರಣೆ ಮಾಡಬೇಕು? ಕೆಲವೊಂದಿಷ್ಟು ಜನಕ್ಕೆ ಬಹಳಷ್ಟು ಕನ್ಫ್ಯೂಸ್ ಇರುತ್ತೆ. ಫೆಬ್ರವರಿ ಇಪ್ಪತ್ತೇಳಕ್ಕ ಅಮಾವಾಸ್ಯೆ ಅಥವಾ ಇಪ್ಪತ್ತೆಂಟಕ್ಕ ಪಾಲ್ಗುಣ ಅಮಾವಾಸ್ಯೆ, ಸರಿಯಾದಂತಹ ದಿನಾಂಕ, ಸಮಯ ಎಲ್ಲದರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಫೆಬ್ರವರಿ ಇಪ್ಪತ್ತೇಳು ಬೆಳಿಗ್ಗೆ ಎಂಟು ಐವತ್ನಾಲ್ಕಕ್ಕೆ ಪ್ರಾರಂಭ ಆಗತ್ತೆ ಶಿವರಾತ್ರಿ ಅಮಾವಾಸ್ಯೆ. ಮರುದಿನ ಅಂದರೆ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಆರು ಹದಿನಾಲ್ಕಕ್ಕೆ ಕೊನೆಗೊಳ್ಳುತ್ತೆ. ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಪಾಲ್ಗುಣ ಅಮಾವಾಸ್ಯೆ ಪಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯೊಂದು ಬರುತ್ತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅಮಾವಾಸ್ಯೆ ದಿನದಂದು ಪೂರ್ವಜರು ಭೂಮಿಗೆ ಬರ್ತಾರೆ. ಈ ದಿನ ಮಂತ್ರಗಳನ್ನು ಪಠಿಸಿ, ದಾನ ಮಾಡಿ, ದಾನದಂತಹ ವಿವಿಧ ಧಾರ್ಮಿಕ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡ್ರೆ ಬಹಳಷ್ಟು ಒಳ್ಳೆಯದು. ಅದರಲ್ಲೂ ಕೂಡ ಶಿವರಾತ್ರಿ ಜಾಗರಣೆ ಬಹಳಷ್ಟು ಒಳ್ಳೆಯದು. ಅಮಾವಾಸ್ಯೆ ಶಿವರಾತ್ರಿ ಆ ದಿನ ನಾವು ಜಾಗರಣೆ ಮಾಡಿ ಶಿವನನ್ನ ಭಕ್ತಿಯಿಂದ ಬೇಡ್ಕೊಂಡ್ರೆ ನಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರೋದು ಶತಸಿದ್ಧ. ನೋಡಿ, ನಾನಾಗಲೇ ಹೇಳಿದೆ, ಬೆಳಗ್ಗೆ ಎಂಟು ಐವತ್ನಾಲ್ಕಕ್ಕೆ ಪ್ರಾರಂಭ ಆಗುತ್ತೆ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು. ಮರುದಿನ ಬೆಳಗ್ಗೆ ಆರು ಹದಿನಾಲ್ಕಕ್ಕೆ ಅಂದರೆ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಕೊನೆಗೊಳ್ಳುತ್ತೆ. ಹಾಗಾಗಿ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಅಮಾವಾಸ್ಯೆಯನ್ನ ಆಚರಣೆ ಮಾಡಬೇಕಾಗತ್ತೆ. ಹಾಗಾದ್ರೆ ಯಾವ ರೀತಿ ಪೂಜಾ ವಿಧಿವಿಧಾನಗಳು ಪಾಲ್ಗುಣ ಅಮಾವಾಸ್ಯೆಯಲ್ಲಿ? ನೋಡಿ, ಪಾಲ್ಗುಣ ಅಮಾವಾಸ್ಯೆ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಎದ್ದೇಳಿ, ಅದಾದ ನಂತರ ನದಿ ಸ್ನಾನ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ಅಥವಾ ಯಾವುದಾದ್ರೂ ಕೊಳದಲ್ಲಿ ಸ್ನಾನ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಶುದ್ಧ ನೀರಿನಿಂದ ಮನೆಯಲ್ಲೇ ಸ್ನಾನ ಮಾಡಿ, ಅದಕ್ಕೆ ಗಂಗಾ ನೀರನ್ನು ಸೇರಿಸಿ ಸ್ನಾನ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ಅದಾದ ನಂತರ ಸೂರ್ಯ ದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ, ಇಡೀ ದಿನ ಉಪವಾಸ ಮಾಡಿ ಸಂಜೆ ಉಪವಾಸವನ್ನು ಮುರಿರಿ. ನಿಮ್ಮ ಮನೆಯ ಸುತ್ತಮುತ್ತ ಗೋಮೂತ್ರವನ್ನು ಸಿಂಪಡಿಸ್ಕೊಳ್ಳಿ. ಅದಾದ ಮೇಲೆ ಇಡೀ ಕುಟುಂಬದೊಂದಿಗೆ ಪವಿತ್ರ ತೀರದಲ್ಲಿ ಪೂರ್ವಜರಿಗೆ ತರ್ಪಣವನ್ನು ಅರ್ಪಿಸಿ, ಅದಾದಮೇಲೆ ಬ್ರಾಹ್ಮಣರಿಗೂ ಕೂಡ ಊಟವನ್ನು ಹಾಕಬಹುದು. ಪೂಜೆಗಳು ಎಲ್ಲ ಮುಗಿದಾದ ಮೇಲೆ ಸಂಜೆ, ಅಮಾವಾಸ್ಯೆಯ ಸಂಜೆ ಇಪ್ಪತ್ತೇಳನೇ ತಾರೀಕು ಸಂಜೆ ಅರಳಿ ಮರದ ಕೆಳಗೆ ಸಾಸುವೆ ಎಣ್ಣೆಯ ದೀಪವನ್ನು ಬೆಳಗಿಸಿ ಖಂಡಿತ ಪೂರ್ವಜರನ್ನು ಸ್ಮರಿಸ್ಕೊಳ್ಳಿ, ನೆನಪಿಸ್ಕೊಳ್ಳಿ, ಬಹಳಷ್ಟು ಒಳ್ಳೆಯದಾಗತ್ತೆ. ಅದಾದ ಮೇಲೆ ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಾದ ಮೇಲೆ ಅರಳಿ ಮರವನ್ನು ಏಳು ಬಾರಿ ಸುತ್ತಿ, ಬಹಳಷ್ಟು ಒಳ್ಳೆಯದಾಗತ್ತೆ. ಅದಾದ ಮೇಲೆ ಇಪ್ಪತ್ತೇಳನೇ ತಾರೀಕು ಅಮಾವಾಸ್ಯೆ ಗೋದಾನಕ್ಕೆ ಹೆಚ್ಚಿನ ಮಹತ್ವ. ಗೋದಾನ ಸಾಧ್ಯ ಆಗಲಿಲ್ಲ ತಮ್ಮ ಕೈಯಲ್ಲಿ ಅಂತ ಹೇಳಿದ್ರೆ ಹಸುಗಳಿಗೆ ಆಹಾರವನ್ನಾದರೂ ಕೊಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ.
ಹಾಗಾಗಿ ಶಿವರಾತ್ರಿ ಬೇರೆ, ಶಿವರಾತ್ರಿ ಅದಾದಮೇಲೆ ಅಮಾವಾಸ್ಯೆ. ಖಂಡಿತ ಶಿವನನ್ನು ನೀವು ಒಲಿಸ್ಕೊಳ್ಳೋದಕ್ಕೆ ಇಷ್ಟೆಲ್ಲ ಮಾಡಬೇಕು. ಹಾಗಾಗಿ ಶಿವ ವಿವಿಧ ರೂಪದಲ್ಲೇ ಹೆಸರುವಾಸಿ. ಪ್ರತಿಯೊಂದು ಜೀವನದಲ್ಲೂ ಕೂಡ ಶಿವನ ಪ್ರಾಮುಖ್ಯತೆ ಬಹಳಷ್ಟಿರುತ್ತೆ. ಹಾಗಾಗಿ ಶಿವನನ್ನು ಒಲಿಸ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕು? ಜಾಗರಣೆ ಬಹಳಷ್ಟು ಪ್ರಮುಖವಾಗಿ ಒಂದಷ್ಟು ವಿಡಿಯೋಗಳು ಅಪ್ಲೋಡ್ ಆಗಿದೆ, ಜಾಗರಣೆ ಯಾವ ರೀತಿ ಮಾಡಬೇಕು, ಶಿವರಾತ್ರಿಯ ಉಪವಾಸ ಹೇಗಿರಬೇಕು ಅಂತ ಹೇಳಿ. ಹಾಗಾಗಿ ಇದೆಲ್ಲವನ್ನ ಕೂಡ ಪಾಲನೆ ಮಾಡಿ. ಬಹಳ ಬಹಳಷ್ಟು ಒಳ್ಳೆಯ ಅಮಾವಾಸ್ಯೆ ಇದು, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಅಮಾವಾಸ್ಯೆ ದಿನ ನಾನು ಹೇಳಿದಂಥದ್ದನ್ನು ಖಂಡಿತವಾಗ್ಲೂ ಕೂಡ ಫಾಲೋ ಮಾಡಿ. ಫಾಲ್ಗುಣ ಅಮಾವಾಸ್ಯೆ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕೇನೆ, ಇಪ್ಪತ್ತೇಳ ಇಪ್ಪತ್ತೆಂಟ ಅನ್ನುವಂತಹ ಒಂದಷ್ಟು ಕನ್ಫ್ಯೂಷನ್ ಬೇಡ. ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಎಂಟು ಐವತ್ನಾಲ್ಕಕ್ಕೆ ಆರಂಭ ಆಗುತ್ತೆ. ಫೆಬ್ರವರಿ ಇಪ್ಪತ್ತೆಂಟು ಬೆಳಗ್ಗೆ ಆರು ಹದಿನಾಲ್ಕಕ್ಕೆ ಕೊನೆಗೊಳ್ಳುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದ, ನಮಸ್ಕಾರ.